ಹೇಳವ, ಹೇಳು, ಊಟ ಮಾಡಿ ನಡಿ. ದೊಡವ, ನನಗೆ ಮೋಸ ಮಾಡಬೇಕು ಅಂತ ಹೆಚ್ಚು ಕಾಯ್ಕ ಕೂತಿದ್ದ ದೊಡವ. ಹಿಂಗ್ ಮೋಸ ಮಾಡಿ ಎಡಂತರದಲ್ಲಿ ಕೈ ಕೊಟ್ಬಿಟ್ಟು ಹೊಂಟೋದ್ನಲ್ಲ ದೊಡವ. ಅಯ್ಯೋ, ಎಷ್ಟು ಹೇಳಿದ್ರು ಕೇಳಿಲ್ಲ ನೀನು. ಇದೊಂದ್ಸತಿ ಅವಕಾಶ ಮಾಡ್ಕೊಡವ ಮಾಡ್ಕೊಡವ ಮತ್ತೆ ಎಷ್ಟು ಹೇಳಿದ್ರು ಕೇಳ್ದನೆಯ. ಇವತ್ತು ಮುತ್ತು ಕೈಯಿಂದ ಜಾರೋದ್ಮೇಲೆ ಹತ್ತಿರ್ತಾನೆ, ಏನೋ ಪ್ರಯತ್ನ. ಸುಮ್ಕಿರು ನೀನು, ಇವತ್ತು ಕರೆದು ಏನೋ ಪ್ರಯತ್ನ ಇಲ್ಲ, ಸುಮ್ಕಿರವ. ಅಯ್ಯೋ ನನ್ನ ಹಳಿ ಮೈಯ ಒಂದ್ ದಿಸ್ಲಾರೆ ಒಂದು ಮಾತೆತ್ತಿ ಬೋದಿದ್ರುವೆ ನಾನು ಹಿಂಗೆ ಆಯ್ತಿತ್ತಿಲ್ಲ ಕಣವ. ನನ್ನ ಮಗಳು ಗಂಡ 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 ಅನ್ಕೊಂಡು ಗಣ್ಣೇ ಜೀವ ಮಾಡ್ಕೊಂಡಿದ್ಲು. ಏನೋ ಬುದ್ಧಿ ಕಲೀಲಿ ಅನ್ಬಿಟ್ಟು ನಾಲ್ಕು ದಿವಸ ಬುದ್ಧಿ ಕಲೀಲಿ ಅನ್ಬಿಟ್ಟು ಅಂದ್ಲು ಅಷ್ಟೇಯೋ. ನನ್ನ ಮಗಳು ಯಾವತ್ತೂ ಗಂಡನ ಬಿಟ್ಟು ಇರಬೇಕು ಅಂತ ಆಸೆ ಮಾಡ್ದೋಳಲ್ಲೋ. ಎದ್ ನಡಿವ, ಎದ್ ನಡಿ, ಒಂಚೂರು ಊಟ ಮಾಡು. ಸಿಕ್ತಂತ ಏನ ಮಗ ಫೋನ್ ಮಾಡಿದ್ದ ಮಾದೇವ. ಅಯ್ಯೋ ಒಳೆತವು ಚಪ್ಲಿ ಬಟ್ಟೆ ಇಷ್ಟು ಸಿಕ್ಕವೆ. ಬಟ್ಟೆ ಬಿಚ್ಚ ಮಡ್ಗಿ ಒಳಗೆ ಹಾರ್ಬಿಟ್ಟಿರ್ಬೋದು ಅಂತ ಪೊಲೀಸರಂಗೆ ಅಂದ್ರಂತೆ. ಅಲ್ಲೆಲ್ಲ ಹುಡುಕ್ತಾ ಇದಾರಂತೆ. ಅಯ್ಯೋ ಕಾಣೆ ಕಣಪ್ಪ. ಅಯ್ಯೋ ಅವನು ಒಸಿ ಬರ್ನಿಲ್ಲ ಕಣವ, ಒಸಿ ಬರ್ನಿಲ್ಲ. ಏನು ಮನೆ ಬಾಕ್ಲ ಸಾವು ಊಟ ಹೇಳ್ದೊಡವ ಹೇಳ್ದೊಡವ, ಇದೊಂದ್ಸತಿ ನನಗೆ ಅವಕಾಶ ಮಾಡಿಕೊಡಿ. ನಾನು ಇನ್ನೊಂದ್ಸತಿ ನಾನು ಹಿಂಗೆ ಕಲ್ತಿರ್ಬೇಕಾರೆ ನೀನು ಏನು ಮಾಡಿದ್ರು ಮಾಡ್ಸ್ಕೊತೀನಿ ಕಂದೊಡವ, ಎಕ್ಕಡದಲ್ಲಿ ಹೊಡೆದ್ರು ಹೊಡ್ಸ್ಕೊತೀನಿ ನಾನು. ನಾನು ಹೇಳ್ತೀನಿ, ನನ್ವೇ ದೂರ ಮಾಡಬೇಡಿ ಕಂದೊಡವ. ನೀನೇ ಹೇಳ್ಬಿಟ್ಟು ಸರಿ ಮಾಡಬೇಕು ಅಂತಿದ್ದ ಕಣವ ನನ್ನ ಮಗ. ಗೊತ್ತಿದ್ದ ನಾನೇ ಅವರ ಮುಖ ನಿಂದು ಬರೀ ಆಗೋಯ್ತು ಹೋಗ ನನ್ನ ಮಗನೇ. ಅವೇನ ಗೋಳಿ ಬೇಡ ಹೋಲ ನೀನು ಅಂದ್ಬಿಟ್ಟು ನಾನೇ ನಾನೇ ಅದೃಷ್ಟೆ ಕಣವ. ನಾನು ಹೇಳಷ್ಟು ಹೇಳ್ದೆ ಇವಳಿಗೆ, ಇವಳೆ ನನ್ನ ಮಾತ ಕೇಳಲಿಲ್ಲ. ಅಯ್ಯೋ ಆಗಿದಾಯ್ತು ಹೋಗಿದೋಯ್ತು ಯಸದಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ನೀನು ನಾಕಾರಾಗ್ಲು ಬುದ್ಧಿ ಕಲೀಲಿ ಅಂದ್ಬಿಟ್ಟು ಹೊಸ ದೂರದಲ್ಲಿ ಇಟ್ಟರೆ ಬುದ್ಧಿ ಕಲಿತಾನೆ ಅಂತ ನೀನು ಮಾಡಿದ್ಯವ, ನೀನು ತಪ್ಪು ಅನ್ನೋಕ್ಕಾಯ್ಕಿಲ್ಲ. ಏನು ಮಾಡಿ ಅವತ್ತು ಬಂದು ನಾ ಹೇಳದ್ನಲ್ಲ ನಾನು, ನಮ್ಮ ಮನೆ ವಾಂತಿ ಪಾಂತಿನ ಮಾಡ್ದೆ. ರಾತ್ರಿ ಹೊತ್ತು ಹಂಗು ನಮ್ಮ ಕಮ್ಲಿ ಬಣ್ಣ ಇಟ್ಟು ಅಂದ್ಬಿಟ್ಟು ಇಟ್ಟು ನೀರು ಕೊಡಕ್ಕೆ ಹೋದ್ಲು. ಬೇಡ ಕನಕ ಬೇಡ, ಇವತ್ತೇ ನನ್ನ ಕೊನೆ ಕನಕ, ಇವತ್ತೇ ನನ್ನ ಕೊನೆ, ನಾಳೆಗೆ ನಾನು ಹೇಳಕ್ಕಿಲ್ಲ ಕನಕ ನಾನು ಅಂತ ಅಂದ. ಕುಡ್ದ್ಬಿಟ್ಟೇನೋ ಬೊಗಳ್ತಾನೆ ಅಂದ್ಬಿಟ್ಟು ಅಯ್ಯೋ ಏನಾರು ಮಾತಾಡ್ಕಪ್ಪ ಅತ್ತಾಗೆ ಅಂದ್ಬಿಟ್ಟು ನಾವು ಸುಮ್ಮನೆ ಅದು ಅತ್ತಾಗೆ ಹ್ಞೂ ಕದಾಕ ಬಂದು ಮನಿಕೊಂಡು ಎದ್ದು ನೋಡಿದ್ರೆ ಇತ್ತೇ ಇದ್ದಿತ್ತಿಲ್ಲ ಪಾಟಿ. ಅಯ್ಯೋ ಎಲ್ಲಿ ಹೋದ್ನೋ ಯಾತಕ್ಕೆ ಹೋದ್ನೋ ಅತ್ತಾಗೆ ಹೋಗಿ ಒಳಗಾರ್ಬಿಟ್ಟನಲ್ವ, ಏನು ಕಿಚ್ಚಿತ್ತು ಅವನಿಗೆ. ಅಯ್ಯೋ ನನ್ನ ಮಯ್ಯ ಒಂದು ದಿವಸ ಒಂದು ಮಾತೆತ್ತಿ ಬೋದಿದ್ರಾರಯ್ಯ, ಒಂದು ಮಾತಾರ ಬೋದಿದ್ರಾರೇ ನನಗೆ ಇಷ್ಟು ಬೇಜಾರಾಯ್ತಿತ್ತಿಲ್ಲ ಕಣವು, ಇಷ್ಟು ಕಿಚ್ಚು ಬತ್ತಿತ್ತಿಲ್ಲೋ. ಅಯ್ಯೋ ಒಸಿ ಬೋದ್ನಕ ಅವತ್ತು ಒಸಿ ಬೋದ್ನ ಮನೆ ತಗ ಬಂದ್ಬಿಟ್ಟು ಆ ಪಾಟಿ ಬೋದಕನ ನಿಂಗಕ್ಕ ನಮ್ಮ ಅತ್ತ ಮುಂಡೆಯಿಂದನೇ ಹಂಗೆ ಹಿಂಗೆ ಅನ್ಕೊಂಡು ಬೋದ. ನಾನೇ ಸುಮ್ಮನಿರಪ್ಪ ಸುಮ್ಮನಿರು, ಬೋಯ್ಬೇಡ ನೀನು, ಯಾಕವ ಮುಂದೆ ಬೋದಿಯೇ ಏನು ಕೊಟ್ಟವಳೆ ಅಂದ್ಬಿಟ್ಟು ಅವ್ರಿಗೂ ಬೋಯ್ಕೊಂಡು ನೀನು ಏನು ಕೊಟ್ಟಿರೋ ತಪ್ಪು ಅವರು ಬೇರೆ ಬೋಯ್ಸ್ಕೋಬೇಕಾ? ಸುಮ್ಮನಿರು ಮನಿಕೋ ಜಯಣ್ಣ ಸುಮ್ಮನೆ ಅಂದೆ ಕನಕ. ನನ್ನ ಮುಂದ್ಗಡೆ ಬೋಯ್ತಿದ್ದಿಲ್ಲ ಕನಕ, ಹಿಂದ್ಗಡೆ ಬೋಯ್ಕೊತಿದ್ದೇನೋ, ನನ್ನ ಮುಂದ್ಗಡೆ ಒಂದು ಮಾತಾ ಬೋದನಲ್ಲ. ಸುಮ್ಕಿರ ಮಗ, ನೀನೇನು ಯತ್ನೆ ಮಾಡಬೇಡ, ಸುಮ್ಕಿರು, ಏನು ಹಣೆ ಬರೀತು ಆಯ್ತು ಬಿಡು. ಫೋನ್ ಮಾಡ್ಸುತ್ತಾ ಇಲ್ಲಿ ಮಾದೇವನ್ ಕೇಳ್ತೀನಿ, ತಡಕ್ತಿದಾರ ಹೆಣವ ಸಿಕ್ತಾ ಅಂತ.
ಹಲೋ
ಮಾದೇವ ಎಲ್ಲಿದೀವ?
ಹ್ಞೂ ಹೇಳದಿ, ಇಲ್ಲೇ ಒಳ್ಳೆ ತಗೋತೀನಿ ಕಣ.
ಏನೋ ಸುಳ್ಳು ಸಿಕ್ತಪ್ಪ?
ಏನೂ ಇಲ್ಲ, ಅದೇ ಮಾವ ಮಾವನ ಬಟ್ಟೆ ಚಪ್ಪಲಿ ಇಷ್ಟ ಮುಡ್ಬಿಟ್ಟು ಒಳಗೆ ಆರಿರ್ಬೋದು ಅಂತ ಪೊಲೀಸರಂಗೆ ಅಂತವ್ರೆ. ಯಾರ ತಾವು ಶೋಧ ಮಾಡ್ತಾವ್ರೆ. ಈಗ ಮಳೆ ಬೇರೆ ಎಲ್ಲ ಜಾಸ್ತಿ, ನೀರೆಲ್ಲ ಒಳಗೆಲ್ಲ ತುಂಬೋಗವಲ್ಲ, ಭಾಳ ಮುಂದಕ್ಕೆ ಹೊಂಟೋಗದೆ, ಹೆಣ ಸಿಗೋದು ಡೌಟು ಅಂತ ಅಂತವ್ರೆ ಕಣಜ್ಜಿ.
ಅಯ್ಯೋ ಈ ಹಂಗನ್ನಪ್ಪ, ನಿಮ್ಮ ಮಾವನ ಕಡೆ ಫೋನ್ ಮಾಡಿಸ್ಲಾ? ಹ್ಞೂ, ಮಕನಾರ ಸಿಗ್ಲಿ ಕೊನೆದಾಗ ನೋಡ್ಕೊಳ್ಳೋದ.
ಏ ಇಲ್ಲಿ ಮಳೆ ಎಲ್ಲ ತುಂಬಿ ಏನು ಹೊಳೆ ತುಂಬಿ ನಿಂತದೆ. ಮಾಡೋ ಪ್ರಯತ್ನ ಮಾಡ್ತೀವಿ, ಆದಷ್ಟು ಹುಡ್ಕೋ ಪ್ರಯತ್ನ ಮಾಡ್ತೀವಿ, ಸಿಗ್ತವ್ರೆ ನಾವೇನು ಮಾಡೋಕ್ಕಾಗಿಲ್ಲ ಅಂತ ಅಂತವ್ರೆ ಕಣಜ್ಜಿ. ಮಳೆ ಜಾಸ್ತಿ ಆಗ್ಬಿಟ್ಟದೆ ಅಂದ್ಬಿಟ್ಟು.
ಅಯ್ಯೋ ಕಾಣೆ ಕಣಪ್ಪ, ಕಾಣೆ. ನಕ್ಷತ್ರ ಫೋನ್ ಮಾಡಿದ್ಲ?
ಹ್ಞೂ, ಈಗ ತಾನೇ ಮಾಡಿದೆ, ಬಂದರೆ ನಾಲ್ಗೆ.
ಸರಿ ಕಣಪ್ಪ, ಆಯ್ತು. ಇನ್ನೇನು ಹೇಳ್ಬಿಡುತ್ತೆ, ಎಲ್ಲರಿಗೂ ಫೋನ್ ಮಾಡಿ. ನನ್ನ ಮಗಳನ್ನ ಮುಂಡೆ ಮಾಡ್ಬಿಟ್ಟು ಹೊಂಟೋದಕ್ಕತೆ. ನನ್ನ ಮಗಳು ಬಾಯಿಗೆ ಮಣ್ಣು ತುರ್ಬಿಟ್ಟು ಹೋದಕ್ಕಂತೆ ಮುಂಡೆ ಮಗ.
ನೀವು ಸರಿಯಾಗಿದ್ರೆ ಎಲ್ಲ ಯಾಕೆ ಬೇಕಾಗಿತ್ತು? ಬಂದ ಕಳಿಸುವೆ ನೀನು. ಅತ್ತೆ ಬುದ್ಧಿ ಹೇಳಿ ಕಳ್ಸಕ್ಕಾಗ್ತಿಲ್ಲಲ್ವಾ? ಈಗ ರಾಗ ಹೇಳ್ದಿ ನೀನು, ಬಾಯಿ ಮುಚ್ಕೊಂಡು ಕೂತ್ಕೋ, ನಾಟಕ ಬಿಡ ನೀನು.
ಅಯ್ಯೋ, ನಾನೇನಪ್ಪ ಮಾಡನೆ? ಇದೊಳ್ಳೆ ಸರಿ ಆಯ್ತು, ನಾನೆಲ್ಲ ಮಾಡನೆ? ನಾನೇನಪ್ಪ, ನಾನು ಇರ್ಬೇಡ, ನಿನ್ ಗಂಡ ಕೊಟ್ಟೆ ಕಣವ, ನೀನು ಬಾಳ್ಬೇಡ ಬದುಕ್ಬೇಡ ಅಂತ ನಾನು ಹೇಳ್ಕೊಟ್ಟಿದ್ದಾನ? ನಾನು ಯಾಕಲು ನನ್ನ ನನ್ನ ಅಂತ ದೂರಿದೆಯಲ್ಲವ? ಅಯ್ಯೋ ಹೋಗ್ರಪ್ಪ ತೆಗಿ ಮುಂಡೆ ಮಕ್ಳ, ನಿಮ್ಮ ಜೊತೆ ಇರೋದಕ್ಕೆ ನಾನು ನಾನು ಬಿದ್ದೋಗ್ಬಿಟ್ರೆ ಎಲ್ಲ ಸರಿ ಆಯ್ತದೆ ತಗೆ.
ಸರಿ ಸರಿ ಬಿಡು, ಆಮೇಲೆ ಮಾಡ್ತೀನಿ.
ಏನಾರು ಸೂಚನೆ ಸಿಕ್ಕರೆ ಫೋನ್ ಮಾಡವ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಇಡು.
ಏನಂತ ನಿಮಗ ಏನಂದ್ರು? ಅಯ್ಯೋ ಒಳೆ ತಾವು ಬಿಚ್ಚ ಮಡಗಿದಾನಂತೆ ಬಟ್ಟೆ. ದಡದ ಮೇಲೆ ಬಟ್ಟೆನ ಬಿಚ್ಚ ಮಾಡ್ಬಿಟ್ಟು, ಚಪ್ಪಲಿನ ಬಿಚ್ಚ ಮಾಡ್ಬಿಟ್ಟು ಹಾರ್ಬಿಟ್ಟವನೇ. ಮಳುದಿ ಒಳೆ ತುಂಬಿ ಹರಿತಾ ಕುಂತದೆ. ಈ ಇದರಲ್ಲಿ ಹೆಣ ಸಿಗೋದು ಒಂದು ಮನ್ಮೆಯ. ಆದಷ್ಟು ಪ್ರಯತ್ನ ಪಡ್ತೀವಿ ಅಂತ ಅಂದಿದಾರಂತೆ ಕನಕ. ಆದಷ್ಟು ಪ್ರಯತ್ನ ಪಡ್ತೀವಿ ಅಂತ ಅಂದಿದಾರಂತೆ. ಅಯ್ಯೋ ಆಳ್ಗಲ್ ತೊಡಗಲ್ಲ. ಅಯ್ಯೋ ಅವ್ರವನು ಅವ್ರ ಅಪ್ಪನ ಕಳ್ಕೊಂಡು ಅಯ್ಯೋ ಸಾರು ಕೊಡವ ಸಾರು ಕೊಡವ ಅನ್ಕೊಂಡು ಬಾ ಸಣ್ಣದ್ರಿಂದ ಬರ್ತಿತ್ತು. ಇತ್ತೀಚೆಗೆ ಈಗಲೇ ನಾನು ಎಸದಿ ಕಾಣ್ದಂಗೆ ಇವಳೇನಾರೆ ನೋಡು, ನಮ್ಮ ಅತ್ತೆ ಸಾರು ಗೀರು ಕೊಡ್ತಾಳಲ್ಲ, ನಾವೇ ಜಗಳಾಡ್ಕೊಂಡಿವಿ, ಇವರೆಲ್ಲ ಹಿಂಗೆ ಮಾಡ್ತಾಳಲ್ಲ ಹಿಂಗೆ ಅಂತ ಇವಳು ಏನಾರು ಅನ್ಕೋತಾಳೆ ಅಂದ್ಬಿಟ್ಟು ಈ ಕೋಳಿ ಗಿಳಿ ಹೆಸ್ರು ಮಾಡಿದಾಗ ಅವ್ನಿಗೆ ಆಸೆ ಅಂದ್ಬಿಟ್ಟು ಬಟ್ಲಿಗೆ ಬುಟ್ಟಿ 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 ಮೆತ್ಕೊಂಡು ದೊಡ್ಡಪ್ಪನ ಕೊಟ್ಟು ಟಿಫನ್ ಗಿರಿಗೆ ಬಿಟ್ಟು ಕೊಟ್ಟು ಕಳ್ಸ್ಬಿಡೋನು ಉಣ್ಕಲ ಮಗ ಅಂದ್ಬಿಟ್ಟು. ಅಯ್ಯೋ ದೇವ್ರೆ ಹೋಗತ್ತಾಗೆ. ಅಯ್ಯೋ ಮಗನೇ, ನಾನು ಹೊಟ್ಟೆ ಹುಟ್ಟಿದಂದ್ರೆ ಒಂದಲ್ಲ ಒಂದು ದಿವಸ ದೊಡ್ಡವ ದೊಡ್ಡಪ್ಪ ಅಂತ ಆಸೆ ಮಾಡ್ತಿದ್ದಲ್ಲಪ್ಪ. ಅಯ್ಯೋ ಇವತ್ತು ಕಣ್ಣು ಕಾಣ್ದಂಗೆ ಮರೆ ಆಗೋದಲ್ಲಪ್ಪ. ಓ ಹಂಗಾರೆ ಸಿಗೋದು ಹನುಮಾನ್ ಅಂದ್ಯಾಕ ಅಣ್ಣ? ಅಯ್ಯೋ ಏನು ಮಳೆ ಒಸಿ ಯಾಕ ಮಳೆ ಉಯ್ದು ನಿಂತದೆ, ಹೊಳೆಗಳೆಲ್ಲ ತುಂಬಿ ನಿಂತವೆ. ಅವ್ನು ಬಿದ್ದಷ್ಟು ಅದು ಯಾವ ಮೂಲೆಗೆ ಹೋಗಿ ಬಿದ್ದಿದ್ದಾನೋ ಯಾರು ಗೊತ್ತು. ಅಯ್ಯೋ ಹೋಗು, ಸಿಗೋದು ಕಾಣಿ ಅಂತ ಅಂತಿದಾರಂತೆ ಪೊಲೀಸರೇ ಕನಕ. ಹೆಂಗೋ ಕೊನೆದಾಗ ಮಗನಾರು ನೋಡ್ಕೊಳ್ಳೋದು ಮುಡ್ಡೆ ಮಗಂದ ಅಂದ್ರೆ ಅದು ಇಲ್ದಂಗೆ ಆಗೋಯ್ತಲ್ಲಕ್ಕ. ಅಲ್ಲಿ ಯಾರು ಇದ್ದಾರಂತವ? ಸುಬ್ಬ ಗಿಬ್ಬ ಎಲ್ಲ ಅಲ್ಲೇ ಇದ್ದಾರ? ಹ್ಞೂ ಎಲ್ಲ ಅಲ್ಲೇ ಇದ್ದಾರಂತೆ. ಎಸ್ ಇವಳಿಗೆ ನಕ್ಷತ್ರ ಗಿಕ್ಷತ್ರ ಫೋನ್ ಮಾಡೋ ಕೇಳುವೆ. ಹ್ಞೂ ಮಾಡೀನಿ ಬತ್ತಾವಳೆ ಅಂತ ಅಂದ. ಬರ್ಲಿ ಬರ್ಲಿ ಸುಮ್ಕಿರು. ಅವ್ರಿಗೆ ಸೂರ್ಯಚಂದ್ರ ಅವ್ರಿಗೆ ಮಾಡ್ತಾನೆ ಮಾಡ್ತಾನೆ ಇದ್ದಾನ, ಮಾಡ್ಲಾಕು ಮುಂಡೆ ತಗೋ. ನನ್ನ ಮಗಳು ಹೊಟ್ಟೆಲಿ ಹುಟ್ಟಿ ನನ್ನ ಮಗಳನ್ನ ಗೋಳ ಆಡ್ಸಕ್ಕೆ ನನ್ನ ಮಗಳನ್ನ ಎಷ್ಟು ಗೋಳಾಡ್ಸಾರಪ್ಪ. ಹಾಂ ನಮ್ಮವ್ವ ನಮ್ಮಪ್ಪ ಜಗಳಾಡಿ ಮನೇಲಿ ಹಚ್ಕೊಡ್ತಾನೆ ಬ್ಯಾರೆ ಅವಳೆ ನಮ್ಮವ್ವ. ಹೋಗಿ ನೋಡೋದ ಮಾಡೋದ ಅಂದಾನೆ ಬಿಟ್ಟು ಎಷ್ಟಿರ್ ಕಟ್ಕೊಂಡು ಇವ್ರ ಪಾಡಿಗೆ ಇವ್ರು ಇದ್ಬಿಟ್ರೆ. ಹಾಂ ಈಗ ನನ್ನ ಮಗಳನ್ನ ಯಾರು ಸಾಕ್ಬೇಕಾಗಿತ್ತು, ಯಾರು ಸಾಕ್ಬೇಕಾಗಿತ್ತು? ಅಯ್ಯೋ ಕಣೆ ಕಣ ಹೊತ್ತಾಗೆ ಕಣೆ ಕಣೆ.
ಮಾಡ್ಲೆ ಬಂಗ್ವ ಯಾಕತ್ತಿ ಅಷ್ಟು ಬಗೆದ ಹೇಳ್ದೆ ಹೋಗವ ಸದಿ ಹೋಗು. ಅಯ್ಯೋ ಎಂತರ ಮನೇಲೂ ಜಗ್ಲಿ ಇರ್ತದೆ, ನೀನು ಅದನ್ನೇ ಕಟ್ಕೊಂಡು ಕೂತ್ಕೊಬೇಡ, ಹೋಗು ನೀನು, ಇದೊಂದ್ಸತಿ ಅವಕಾಶ ಕೊಡು, ಹೋಗು ಅಂತ. ಅವತ್ತು ಕಾಲು ಬಂದು ಬಿದ್ದಾಗಾರೆ ಹೋಗಿದ್ರೆ ಇವತ್ತು ಮನ್ಸಾಗಿ ಉಳ್ಕೊಳ್ಳೋ ನಾನು. ಇವತ್ತು ಹೋದ್ಮೇಲೆ ಗಿರ್ಚೂರು ಏನು ಪ್ರಯತ್ನ? ಅಯ್ಯೋ ಬಿಡು, ಮುಗ್ದೋಯ್ತು ಒಂದು ಕತೆ. ಅಯ್ಯೋ ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರು ಹೊರ್ಬೇಕಂತ ಬಿಡು. ನೀನು ಹೋಗ್ದಾನೆಯ ಈಗ ಆಟ ಮಾಡ್ಕೊಂಡು ಇವತ್ತು ಅವನ್ನ ಕಾಡೆಣ ಮಾಡ್ಬಿಟ್ಟಲ್ಲವ ಪುಣ್ಯತ್ಕಿತಿ, ಕಾಡೆಣ ಮಾಡ್ಬಿಟ್ಟಲ್ಲ. ಅಲ್ಲ ಅವ್ನು ಹೋಗಿ ಬೀಳಕ್ಕೆ ಹೇಳಿದ್ರೆ ಇದೇ ನಿಂಗೆ ಮಾತಾಡಿದ್ರೆ ಕಾಡೆಣ ಅಂತ ಅವ್ನು ಹೇಳಿ ಸರಿ ಅಲ್ವಾ? ಅವನು ಅವ್ರು ಮಾಡ್ಕೊಂಡವ ಇವ್ರು ಮಾಡ್ಕೊಂಡವ ಅಂತ ನನ್ನ ಮಗಳನ್ನ ದೂರಿ ಜನ ಮುಂದ್ಗಡೆ ಅವಮಾನ ಮಾಡಿದ್ನಲ್ಲ, ಅದು ಸರಿ ಅಮ್ಮ ನಿನ್ನ ಮಗ? ಹಾಂ ನಿನ್ನ ಮೈದನ್ ಮಗ ಹೊಡೆಯ ಸರಿಯಾ ಹೇಳ್ತಾ ಇದ್ದೀಯ ನೀನು? ನಾನು ಏನಂದೆ ಈಗ? ಅವತ್ತು ಬಂದಿದ್ರೆ ಅವತ್ತು ಅಷ್ಟೊಂದು ಹಿಂಸೆ ಮಾಡ್ತು ಬಂದು ಹೊಂಟೋಗಿದ್ರೆ ಇವತ್ತು ಮನ್ಸ್ನಾಗ ಉಳ್ಕತ್ತಿತ್ತಿಲ್ವ ಅವನು? ಸಾಯ್ಬೇಕಾಗಿತ್ತು ಅವ್ನು ಕಾಡೆಣಾಗಿ. ಕಂಡಿದ್ಲ ನನ್ನ ಮಗಳು ಮುಂಡೆ ಮಗ, ಅವನು ಮನೆ ಹಾಳು ಬಿದ್ದೋಗ, ಅವ್ನ ಮನೆ ಹಾಳು ಬಿದ್ದೋಗ ಯಾಕೆ ಕೊಟ್ಟೋಗ. ಹಾಂ ಹಂಗೆ ನೋಡ್ಕೊತೀವಿ ಹಿಂಗೆ ನೋಡ್ಕೊತೀವಿ ಅನ್ಕೊಂಡು ಬಂದಿನ ಮನೆ ಇವತ್ತು ಮುಳುಗಿಸ್ಬಿಟ್ರು. ಈ ಚಿಕ್ಕ ವಯಸ್ಸಿಗೆ ನನ್ನ ಮಗಳು ಗಂಡಿನ ಮಾಡ್ಬಿಟ್ರಲ್ಲ ಮುಂಡೆ ಮಕ್ಕಳು, ಅವ್ರ ಮನೆ ಹಾಳು ಬಿದ್ದೋಗ ನನ್ನ ಮಗಳನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ಬಿಟ್ರಲ್ಲಪ್ಪ. ಬಂದಿದ್ರು ದೊಡ್ಡದಾಗಿ ನನ್ನ ತಮ್ಮನ ಮಗ ಸರಿ ಅಂತ. ಹಂಗಲ್ಲ ಬತ್ತಾರೆ ಈಗ ಒಂದು ಹೆಣ್ಣಿನ ಮನೆಗೆ ಒಂದು ಗಂಟು ತೋರಿಸ್ಕೊಟ್ಟೆ ತೋರಿಸ್ಕೊಡ್ತಾರೆ ಕಣಮ್ಮ, ಇದೇ ನಮ್ಮ ಹಿಂಗೆ ಮಾತಾಡಿದ್ರೆ ಅವ್ರ ಗಂಡು ಇರ್ತು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಡಿ ಅಂತ ಹೇಳಿದವ ನಾವು. ಒಳ್ಳೆ ಸರಿ ಬಿಡಿ, ನೀವು ಏನು ಕಮ್ಮಿ ಮಾಡಿದ್ದ ನಿನ್ನ ಮಗಳಿಗೆ? ಏನಮ್ಮ ಕಮ್ಮಿ ಮಾಡಿದ ನನ್ನ ಮಗ, ನನ್ನ ಮೈದನ್ ಮಗ? ನಾವು ಒಳ್ಳೆದಲ್ಲಿ ಒಂದು ಮನಕ ಒಂದು ಮನ್ಕಾಲ ಕಟ್ಲಿ ಅಂತಾನೆ ಮದುವೆ ಮಾಡಿದ್ದು. ಸರಿ ಬಿಡವ, ಏನು ಒಳ್ಳೆ ಸರಿಯಾಗಿರೋ ನಟನೆ ಮಾಡ್ಕೊಟ್ಟಿದ್ಯೆ, ಮಾಡ್ಕೊಡೋದು ಮಾಡ್ಕೊಡ್ತಾ. ಇನ್ನು ನಂಟು ಹೊಸಿ ಚೆನ್ನಾಗಿರೋದು, ನಂಟು ಬೆಂಕಿ ಅಕ್ಕ. ಆ ನಂಟು ನಂಟ ಉಳಿಸ್ಕೊಳಕ ಯೋಗ್ಯತೆ ಬೇಕು, ಯೋಗ್ಯತೆ. ಅಕ್ಕ ಸುಮ್ನಿರಿ ಈಗ, ಈಗ ನೀವು ನೀವು ಯಾಕೆ ಜಗಳಾಡಿರಿ? ಅಲಕನಕ ಒಂದು ಗ ಎಣ್ಣಿದ ಮನೆಗೆ ಒಂದು ಗಂಡ ಯಾರು ಕರ್ಕೊಂಡೋಗಿ ತೋರಕ್ಕಿಲ್ವಾ? ಹೊತ್ಕೊಂಡು ನಿಂತ್ಕೊಂಡ, ಅಯ್ಯೋ ನಮ್ಮ ಅಪ್ಪ ನಮ್ಮ ಅವ್ವ ನಾನು ಮದುವೆ ಮಾಡ್ತಿತ್ತಿಲ್ವ ದೊಡಪ್ಪ, ನಾನು ಚೆನ್ನಾಗಿ ನೋಡ್ಕೊತೀನಿ ಕಂದೊಡಪ್ಪ ಅಂತ. ಬೇಕಾದಂಗೆ ಅದಲ್ಲಕ್ಕ, ಇಲ್ಲ ಕುಡಿಯೋಕಿಲ್ಲ, ಒಂದು ಇಸ್ಪಿಟ್ ಆಗ್ತಿತ್ತಿಲ್ಲ, ಒಂದು ಏನು ಇಲ್ವಲ್ಲಕ್ಕ. ಬೇಕಾದಂಗೆ ಮನೆ ಕಟ್ತಾ ಅವಳಿಗೆ ನೂರೈವತ್ತು ಇನ್ನೂರು ಗ್ರಾಮ್ ಚಿನ್ನ ಮಾಡಿಸ್ಕೊಟ್ಟವನೆ. ಇನ್ನೇನು ಮಾಡ್ಬೇಕಾಗಿತ್ತು? ಇನ್ನೇನಕ್ಕ ಮಾಡ್ಬೇಕಾಗಿತ್ತು ಅದಕ್ಕಿಂತವೇ? ಈಗ ನಾವು ತೋರ್ ಕೊಟ್ಟಿದ್ಕೇನು ಬೀದಿ ನಿಂತಿದ್ನಾ ಬೀದಿ ನಿಂತಿದ್ನ ಸಾವಿತ್ರಕ್ಕ? ಇವ್ರಿಗೆ ಮಾತಾಡ್ಬೋದ ಸಾವಿತ್ರಕ್ಕ? ಹೆಣ್ಣಿದ ಮನೆಗೆ ಸಾವಿರ ಜನ ಯಾರು ತೋರ್ಸೆ ತೋರಿಸ್ತಾರೆ. ಈಗ ನಾವು ಮದುವೆ ಆಗ್ಬೇಕಾದ್ರೆ ನಾವು ನಾವೇ ಆಗ್ಬಿಟ್ಟಿದ್ವಾ? ಯಾರು ತೋರಾಕಿತ್ತಾನೆ? ಅವ ಅಮ್ಮನ ಬೈಲಿ ಮಾತು ಬರ್ಬೋದಾ? ಇಲ್ವಾ ಬಟ್ಟಿಗೆ ದಿತ್ತಿಲ್ವೋ? ಇವ್ರ ಗಂಡು ಇರ್ತು ಒಂದನೆಯ, ಇವ್ರು ದೂರ ಆಗ್ಬಿಟ್ಟು ಅವನೇನೋ ಮಾಡ್ಕೊಬಿಟ್ಟ ಅಂತ ಇವತ್ತು ತೋರಾಕ್ ತೋರಕ್ ಮಾತಾಡಿದ್ರೆ ಸರಿ ಹೇಳ ಸಾವಿತ್ರಕ್ಕ ನೀನೇ. ಸುಮ್ಕಿರಿ ಮಾತಾಬೇಡಿ ಈಗ, ಇನ್ನುವೇ ಹಣ ಸಿಕ್ಕಿಲ್ಲ, ಸುಮ್ಮನೆ ಇಲ್ಲಿ ಕದ್ನಾಡೋದು ಬೇಡ, ಸುಮ್ಕಿರಿ ಬಿಕ್ಕೆಮ. ಅವ್ರು ತೋರಿದ್ರು ಇವ್ರು ತೋರಿದ್ರು ಅದು ಇದು ಅಂತ ಏನೂ ಮಾತಾಡೋದು ಬೇಡ, ಸುಮ್ಕಿರಿ. ಈಗ ನೀವು ಋಣ ಇತ್ತು, ಋಣ ಯಾರಪ್ಪನ ಮನೆದು, ಹಣೆ ಬರ ಇದ್ದಕ್ಕೆ ಆಯ್ತು, ಈಗ ಏನು ಮಾಡೋಕ್ಕಾಗಿಲ್ಲ, ಸುಮ್ಕಿರಿ. ನೀವು ನೀವು ಯಾಕೆ ಮಾತಾಡ್ಕೊಂಡಿರಿ? ಅಲಕನ್ ಬಿಕ್ಕೆಮ್ಮ ನಿಮ್ಮ ತಂಗಿಗೆ ಹೇಳಿ, ಮತ್ತೆ ಅದೇನಾಗ ಮಾತಾಡೋದು? ತೋರಾಕಿದ್ರು ಬುಟ್ಟಾಕಿದ್ರು ಅಂತ. ಹಾಂ ಏನಾರು ಬದುಕಿದ್ರೆ ಬಾಳಿದ್ರೆ ಮನೆ ಕಟ್ಟಿದ್ರೆ ನಮಗೆ ಕೊಟ್ಬಿಡ್ತಿದ್ರೆ ಹೇಳಿ ನೀವೇ. ಮತ್ತೆ ಒಂದು ಹೆಣ್ಣಿದ ಮನೇಲಿ ಗಂಡ ತೋರ್ಸೆ ತೋರಿಸ್ತಾರೆ ಅಂತಿರ್ವೆ, ಅದಕ್ಕೆ ಅವ್ರ ತಲೆ ಮೇಲೆ ಜೀರಿಗೆ ಅರ್ದು ಬಿಡಿ ಅಂತವ ಹೇಳ್ಕೊಟ್ಟಿದ್ರ. ಹೋಗಿ ಇವನ್ನ ಓಲಾ ನೀನು ಎತ್ತಿ ಕೊಟ್ಟು ಓದ್ಬೇಡ ಕಣಪ್ಪ, ನೀನು ಹೋಗಿ ಒಳಗೆ ಬಿದ್ದು ಜೀವ ಬಿಡು ನೀನು ಅಂತ ಹೇಳ್ಕೊಟ್ಟಿದ್ವ ಬಿಕ್ಕೆಮ್ಮ. ನಾವೇ ಎಲ್ಲೆಲ್ಲ ತೋರ್ ಹಾಕಿದ್ವಲ್ಲ ಅಂತ ಹೆಂಗೆ ಅಂತ ಇಂತ ಕಿತ್ತ ನನ್ನ ಮಗನ ಅಂತ ಎಷ್ಟೋ ಸತಿ ಉಗ್ದಿವಿ ನಾವು. ಇವತ್ತಿಗೂ ಅವತ್ತು ಬಂದೇ ಒಯ್ದ ಕಾಲಿಗೆ ಅಡ್ಡಡ್ಡ ಬಿದ್ಬಿಡ್ತಾರೆ ದೊಡ್ಡಪ್ಪನಿಗೆ. ದೊಡ್ಡಪ್ಪ ನಾನು ಹೆಂಗಾರು ಮಾಡಿ ನಾನು ಹೇಳ್ತಿದ್ದೆ ಸೇರ್ಸು ಅಂತ. ಒಂದು ಅವಕಾಶ ಮಾಡ್ಕೊಟ್ಟಿದ್ರೆ ಬದುಕ್ತಿದ್ನೋ ಹೆಂಗೋ. ಆ ಆಯ್ತು, ಸುಮ್ಕಿರಿ ಬಿಕ್ಕಮ್ಮ. ಅಯ್ಯೋ, ಅಲ್ಲಿ ಹೆಣ ಸಿಕ್ಕಿಲ್ಲ, ಹುಡ್ಕಾಡ್ತಾ ಕುಂತಾರೆ. ಇಲ್ಲಿ ಕದ್ನ ಉತ್ಪತ್ತಿ ಮಾಡ್ಕೊಳ್ಳೋದು ಬೇಡ, ಸುಮ್ಕಿರಿ ನೀವು. ಆಯ್ತು, ಅದೇನು ಮುಂದಕ್ಕಾರ ಏನು ಓಡೋದ, ಸುಮ್ಕಿರಿ ಬಿಕ್ಕಮ್ಮ. ಅಯ್ಯೋ, ಏನು ಹಣೆ ಬರೀತು, ಆಯ್ತು, ಅದಕ್ಕೆಲ್ಲ ಹಿಂಗೆ ಆಡೋದಲ್ಲ, ಸುಮ್ಕಿರಿ. ಋಣ ಸಂಬಂಧ ಯಾರಪ್ಪನ ಮನೆ ಸೊತ್ತು ಏನು ಮಾಡಿರಿ? ಸುಮ್ಕಿರಿ ಸುಮ್ಕಿರಿ, ಮಾತಾಬೇಡಿ. ನೇ ನಿಂಗೆ ನೀನು ಮಾತಾಡ್ಬೇಕಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.